ಅಂತ ಹೇಳು.
ಹಾಂ, ಹೇಳ್ತೀವಿ.
ಈ ಜಾತ್ರೆ ಏನು ಕರ್ನಾಟಕ, ಆಂಧ್ರ, ತಮಿಳುನಾಡು ಸುಮಾರು ಒಂದು ಐವತ್ತು ಲಕ್ಷದಿಂದ ಸೇರ್ತಕ್ಕಂಥ ಜನ ಬರ್ತಕ್ಕಂಥ ಒಂದು ಜಾತ್ರೆ ಇದ್ರೆ, ಕರ್ನಾಟಕ ರಾಜ್ಯದ ಮೂರನೇ ಜಾತ್ರೆ ಆಗಿರ್ತಕ್ಕಂಥ ರಾಮಲಿಂಗೇಶ್ವರ ಜಾತ್ರೆಯನ್ನ ಇವತ್ತು ನಾನು ಮತ್ತು ತಾಲೂಕು ದಂಡಾಧಿಕಾರಿಗಳು ಮತ್ತು ತಾಲೂಕು ಆಡಳಿತ ಕುಟುಂಬ ಎಲ್ಲ ಸೇರಿ ನಿಮ್ಮೊಂದಿಗೆ ಪ್ರತಿಯೊಬ್ಬ ಮನುಷ್ಯ ತಪ್ಪು ಮಾಡ್ತಾನೆ, ತಪ್ಪು ಮಾಡ್ದಿರ್ತಕ್ಕ ಮನುಷ್ಯ ಯಾರು ಇಲ್ಲ. ಲಾಸ್ಟ್ ಟೈಮ್ ತಪ್ಪು ಏನಾದ್ರು ಮಾಡಿದ್ರೆ ಅದನ್ನ ಸರಿತಿದ್ಕೊಳ್ಳೋಕೆ ಒಂದು ಅವಕಾಶವನ್ನ ಈ ಒಂದು ಸಂದರ್ಭದಲ್ಲಿ ಹೇಳುತ್ತಾ, ಏನೇನು ನಾನು ಲಾಸ್ಟ್ ಟೈಮ್ ಮಾಡಿಲ್ವೋ ಅದನ್ನ ಖಂಡಿತವಾಗ್ಲೂ ಮಾಡ್ಕೊಡ್ತೀವಿ ಅಂತ ನಿಮ್ಗೆ ಭಾಷೆ ಕೊಡ್ತಾ, ಈ ರಾಮಲಿಂಗೇಶ್ವರನ ಜಾತ್ರೆಯನ್ನ ನಮ್ಮೆಲ್ಲರ ಉದ್ದೇಶ ಒಂದೇ, ಜಾತಿ ಭೇದ ಬಿಟ್ಟು ಪಕ್ಷ ಎಲ್ಲ ಬಿಟ್ಟು ಈ ರಾಮಲಿಂಗೇಶ್ವರ ಜಾತ್ರೆಯನ್ನ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಏನ್ ಮದುವೆ ಮನವಿ ಮನವಿ ಮಾಡಿದ್ವಿ. ತಮ್ಮೆಲ್ಲ ಸಲಹೆ ಮೂಲಕ ಈ ಜಾತ್ರೆನ ಯಶಸ್ವಿಗೊಳಿಸೋ ಮುಖಾಂತರ ಖಂಡಿತವಾಗ್ಲೂ ಒಂದೊಂದೇ ನಾನು ಹೇಳ್ತೀನಿ ನಿಮ್ಗೆ, ಈ ಒಂದು ಜಾತ್ರೆ ಆಗಿದ ಕೂಡಲೇ ರಥವನ್ನ ಅದನ್ನ ರಿಮೂವ್ ಮಾಡಿ ಬೇರೆ ರಥನ ಮಾಡ್ಲಿಕ್ಕೆ ಅದ್ ಏನಾಗುತ್ತೋ ಅದನ್ನೆಲ್ಲ ರೀತಿ ಒಂದು ಕಮಿಟಿ ಮಾಡಿ ಅದು ಮಾಡ್ತಕ್ಕಂಥ ಮುಂದಾಳತ್ವವನ್ನ ನಾವು ವಹಿಸ್ಕೊತಾ ಇದ್ದೀವಿ. ಹಾಗೂ ನಾಳೆನೆ ವಾಟರ್ ಫಿಲ್ಟರ್ ಹಾಕ್ಲಿಕ್ಕೆ with in five six days ಅಲ್ಲಿ ವಾಟರ್ ಫಿಲ್ಟರ್ ಹಾಕಿ ಜನ ನೀರ್ ಕುಡ್ಲಿಕ್ಕೆ ವ್ಯವಸ್ಥೆಯನ್ನ ನಾನೇ ಹದಿಮೂರು ದಿನ ಇವತ್ತು ಕೊಡ್ತೀನಿ, ನಾಳೆಯಿಂದ ವರ್ಕ್ ಸ್ಟಾರ್ಟ್ ಮಾಡಿಸ್ತೀನಿ. ಒಂದು ಹಾಗಾಗ್ಲೇ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಇಂದ ಲೋಕೋಪಯೋಗಿ ಡಿಪಾರ್ಟ್ಮೆಂಟ್ ಇಂದ ಎಲ್ಲಾ ರೋಡ್ ಅಲ್ಲಿ ಮುಚ್ಚಲಿಕ್ಕೆ, ಗುಡಿ ಮುಚ್ಚಲಿಕ್ಕೆ ವ್ಯವಸ್ಥೆ ಆಗಿದೆ, ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ. ಕುಡಿ ನೀರ್ಲಿಕ್ಕೆಲ್ಲ ವ್ಯವಸ್ಥೆ ಯಾವ ಯಾವ ಡಿಪಾರ್ಟ್ಮೆಂಟ್ ಏನೇನು ನಾವು ವರ್ಕ್ ಕೊಟ್ಟಿದ್ವು ಖಂಡಿತವಾಗ್ಲೂ ನಾಳೆಯಿಂದ ನಾವು ಫಾಲೋ ಅಪ್ ಮಾಡಿ ಇದನ್ನ ವರ್ಕ್ ಕೊಡ್ತಕ್ಕಂಥ ಜವಾಬ್ದಾರಿಯನ್ನ ನಾವು ಒಪ್ಕೊಂತೀವಿ. ಒಂದು ಎರಡನೇ ವಿಚಾರಕ್ಕೆ ಬಂದ ನೀವೇನ್ ಹೇಳ್ತಿದ್ರಿ ಅವನಿ ಬೆಟ್ಟದ ಒಂದು ಇದರಿಂದ ನೀನ್ ಆಗ ಈಗಾಗ್ಲೇ ನನ್ನ ಸೆಷನ್ ಅಲ್ಲಿ ಎರಡು ಸರಿ ಪಾಯಿಂಟ್ ಎತ್ತಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೋಗಿ ಅಪ್ರೂವಲ್ ಆಗಿ ಇಲ್ಲಿಂದ ಬಂದು ಅವರು ಅನುಮೋದನೆ ಮಾಡ್ಕೊಂಡು ಹೋಗಿದ್ದಾರೆ. ನಾನು ಹದಿನಾರು ಕೋಟಿ ಕೇಳಿದ್ದೆ, ಅವ್ರು ಎಂಟು ಕೋಟಿ ಆಲ್ರೆಡಿ ಸ್ಯಾಂಕ್ಷನ್ ಮಾಡಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೋಗಿದೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಬಂದಿದ್ದ ಕೂಡಲೇ ಎಂಟು ಕೋಟಿ ಬಂದಿದ ತಕ್ಷಣ ಈ ರಾಮಲಿಂಗೇಶ್ವರ ಬೆಟ್ಟವನ್ನ ಒಂದು ಒಂದು ಈ ಒಂದು ದೇವಸ್ಥಾನವನ್ನ ಇಂಪ್ರೂವ್ ಮಾಡ್ತಕ್ಕಂತ ಈಗಾಗಲೇ ಸರ್ಕಾರ ನಮ್ಗೆ ಅನುಮೋದನೆ ಕೊಟ್ಟಿದೆ. ಯಾಕೆ ಸರ್ಕಾರ ನಿಮ್ಗೆ ಗೊತ್ತಿದೆ, ಅನುಮೋದನೆ ಆದ್ಮೇಲೆ ಅದು ಬೇರೆ ಕಡೆ ಹೋಗಿ ಬರ್ಬೇಕಾಗುತ್ತೆ. ಅದರಿಂದ ಈ ವರ್ಷ ಆಗಲ್ಲ, ಅಂದ್ರೆ ಈ ಸರಿ ಆಗಲ್ಲ. ಸೊ ಮುಂದಿನ ವರ್ಷ ಒಳಗಡೆ ಈ ಒಂದು ಎಂಟು ಕೋಟಿಯಲ್ಲಿ ಇದು ಅಭಿವೃ ಅಭಿವೃದ್ಧಿ ಮಾಡ್ಲಿಕ್ಕೆ ಎಲ್ಲವನ್ನು ಆಗ ಸರ್ಕಾರ ಒಪ್ಕೊಂಡಿದೆ. ಅದು ಮಾಡಿಸ್ಕೊಳ್ತಕ್ಕಂಥ ಜವಾಬ್ದಾರಿ ಶಾಸಕರ ನಿಮ್ ಮುಂದೆ ಹೇಳ್ತೀನಿ, ಹೌದಲ್ಲ? ಹಾಗೂ ಪ್ರಧಾನಮಂತ್ರಿ ಇದರಲ್ಲಿ ಏನು ಆದರ್ಶ ವಿಲೇಜ್ ಅಲ್ಲಿ ಈ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಬಿಡುಗಡೆ ಆಗಿದೆ. ಅವಳಿ ವಿಲೇಜ್ ನ ಸೆಲೆಕ್ಟ್ ಮಾಡ್ಕೊಟ್ಟಿದ್ವಿ. ಈಗಾಗಲೇ ಅದು ಅನುಮೋದನೆ ಬರ್ತದೆ, ಮಾರ್ಚ್ ಒಳಗಡೆ ಅಮೌಂಟ್ ಬರ್ತದೆ. ಅದನ್ನ ಯಾವ ರೀತಿ ಏನ್ ಮಾಡ್ಬೇಕು ಅದನ್ನ ಮಾಡ್ಕೊಡ್ತೀವಿ. ಒಂದು ಈ ಕೂಡಲೇ ಮುಜರಾಯಿ ಇಲಾಖೆಯವರಿಗೆ ನಾನು ಇದು ಮಾಡ್ತಾ ಇದ್ದೀನಿ, ನಾಳೆ ಅಥವಾ ನಾಳಿಂದ ಒಳಗಡೆ ಒಳಗಡೆ ಭಕ್ತಾದಿಗಳಿಗೆ ಎ ಸಿ ಹಾಕತಕ್ಕ ಜವಾಬ್ದಾರಿಯನ್ನ ಎ ಸಿ ಫಿಟ್ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ. ಒಳಗಡೆ ಎ ಸಿ ಹಾಕ್ಲಿಕ್ಕೆ ಅನುಮೋದನೆ ನಾನು ಮಾಡ್ಕೊಡ್ತೇನೆ, ಈಗಲೇ ಮಾಡ್ಕೊಡ್ತೇನೆ. ಏನ್ ಕುರುಡುಮಲದ ಏನ್ ಮಾಡಿದ್ವಿ ಅದೇ ರೀತಿಯಲ್ಲಿ ಎ ಸಿ ಹಾಕಿ ಅಲ್ಲಿ ಹೋಗ್ತಕ್ಕಂಥ ಇವ್ರಿಗೆ ವ್ಯವಸ್ಥೆ ಮಾಡ್ಕೊಡ್ಲಿಕ್ಕೆ ಇದ್ ಮಾಡ್ಕೊಡ್ಬೇಕು. ಎರಡನೇ ವಿಚಾರ, ನನಗೆ ಲಾಸ್ಟ್ ಟೈಮ್ ತೊಂದರೆ ಆಗಿದ್ದ ವಿಚಾರ ಹೇಳ್ಬಿಡ್ತೀನಿ. ಪೂಜೆ ಮಾಡ್ಲಿಕ್ಕೆ ಅಂತ ನಾನು ಏನ್ ಕರ್ಕೊಂಡ್ಬಂದು ಒಳಗಡೆ ದೇವಸ್ಥಾನಕ್ಕೆ ರಥ ಹಾಕಿ ಪೂಜೆ ಮಾಡ್ಬೇಕಂತ ಹೊರಟೆ, ಅಲ್ಲಿ ಉಸಿರಾಡಕ್ಕಾಗ್ಲಿಲ್ಲ.
ಆ ಒಂದು ಹುಡುಗರ ಒಂದು ಇದರಲ್ಲಿ ಆಗ್ಲಿಲ್ಲ, ನನಗೆ ಆಗ್ಲಿಲ್ಲ. ಒಳಗಡೆ ಸೇರಿಸ್ಬಿಟ್ರು, ರಥ ಒಳಗಡೆ ಸೇರಿಸ್ಬಿಟ್ರು, ರಥ ಕಲಿತದೆ, ಭಯ ಆಗ್ಬಿಡುತ್ತೆ ನನಗೆ. ಸೊ ಅದರಿಂದ ದಯವಿಟ್ಟು ಕರೆಕ್ಟಾಗಿ ಸಮರ್ಪಕವಾಗಿ ಆ ಟೈಮಿಂಗ್ ಅನ್ನ ನಮ್ಗೆ ಮಾಡ್ಕೊಟ್ರೆ ಪೂಜೆ ಮಾಡಿ ನಾವು ಅಲ್ಲಿಂದ ಹೋಗ್ಬಿಡ್ತೀವಿ. ಪೂಜೆ ಮಾಡಿ ಅಲ್ಲಿಂದ ಈ ಸಲ ಅದನ್ನ ಆರೈಕೆ ವಿಶೇಷವಾಗಿ ಅದು ಮಾಡ್ಬೇಕಾಗ್ತದೆ. ಸೊ ನಾನು ತಹಸೀಲ್ದಾರ್ ಬಂದು ಪೂಜೆ ಮಾಡ್ಕೊಟ್ಟಿದ್ದಾದ್ಮೇಲೆ ನಮ್ಮನ್ನ ಸುಗಮವಾಗಿ ಕಳಿಸ್ಬಿಡಿ ಆಚೆಗೆ. ಆಮೇಲೆ ನೀವೆಲ್ಲ ಲಾಸ್ಟ್ ಟೈಮ್ ನನ್ಗೆ ತೊಂದರೆ ಆಯ್ತು, ಹೇಳಕ್ ಹೋಗ್ಲಿಲ್ಲ ಅದನ್ನ, ಅರ್ಥ ಆಯ್ತು ನನಗೆ, ತುಂಬಾ ಕಾಲು ತುಳ್ದಾಕ್ಬಿಟ್ರು. ಸೊ ಅದರಿಂದ ಸಮಸ್ಯೆ ಆಗ್ತದೆ. ಅದನ್ನ ಪೂಜೆ ಮಾಡ್ಕೊಟ್ಟಿದ್ದಾದ್ಮೇಲೆ ದಯವಿಟ್ಟು ಮುಂದಿನ ಕಾರ್ಯಕ್ರಮನ ನೀವು ಮುಂದುವರ್ಸ್ಕೊಳ್ಳಕ್ಕೆ ಪ್ರಯತ್ನವನ್ನ ಮಾಡಿ ಅಂತ ಹೇಳ್ತಾ ಇದ್ವಿ. ಈಗಾಗಲೇ ಹೆಣ್ಮಕ್ಳ ಕೋರಿಕೆ ಮೇಲೆಗೆ ಏನು ಅವ್ರಿಗೆ ಸಮಸ್ಯೆ ಆಗ್ತಿದೆ, ಒಂದು ಶೌಚಾಲಯಗಳನ್ನ ಇಡ್ಲಿಕ್ಕೆ ಅದನ್ನ ಇವರು ಒಪ್ಕೊಂಡಿದ್ದಾರೆ, ಅದನ್ನ ವ್ಯವಸ್ಥೆ ಮಾಡ್ಕೊಡ್ತಾರೆ. ಪೊಲೀಸ್ ಇಲಾಖೆಯಿಂದ ಯಾವುದೂ ಒಂದು ಅತಿಕ್ರಮ ಏನೂ ಪ್ರಾಬ್ಲಮ್ ಆಗದೆ, ಒಂದು ಚೈನ್ ಏನು ಪ್ರಾಬ್ಲಮ್ ಆಗದೆ, ಹೆಣ್ಮಕ್ಳು ತೊಂದರೆ ಕೊಡದೆ ಪೀಪ್ಗಳೆಲ್ಲ ಕಿತ್ತು ಬಿಸಾಕಿದ್ವಿ, ಅದಾಗಿದ್ವಿ. ಲಾಸ್ಟ್ ಟೈಮ್ ನೀವು ಒಂದು ಮಾತು ಕೇಳಿದ್ರಿ, ನನಗೆ ಈ ಮಾತು ಹೇಳ್ಬೇಕಾಗುತ್ತೆ. ಈ ಸಭೆಯಲ್ಲಿ ಏನ್ ತೀರ್ಮಾನ ಆಯ್ತು, ಯಾರಿಗೂ ಹಾರ ಹಾಕಂಗಿಲ್ಲ, ಬ್ಯಾನರ್ ಕಟ್ಟಂಗಿಲ್ಲ ಅಂತ ಮಾಡಿದ್ವಿ, ಹೌದಾ?
ಅದು ಏಳೆಂಟು ವರ್ಷ ಆಗೋಯ್ತು,
ನಿಮಗೆ ಹಾರ? ಹಾ, ನಾನು ಒಬ್ಬ ಶಾಸಕನಾಗಿ ಮೆರವಣಿಗೆ ಮಾಡ್ಕೊಂಡ್ ಬಂದಿಲ್ಲ.
ಏಳೆಂಟು ವರ್ಷ ಆಗೋಯ್ತು.
ಸಭೆ ತೀರ್ಮಾನ ಆದ್ಮೇಲೆ ಎಲ್ಲರಿಗೂ ಸಭೆ ತಾನೆ, ಶಾಸಕಗೊಂದು ತೀರ್ಮಾನ, ನಿಮ್ಗೊಂದು ತೀರ್ಮಾನ ಆಗುತ್ತಾ? ನನ್ನ ಯಾರು ಕಟೌಟ್ ಹಾಕಿದ್ರೆ, ನಂಗೆ ಹಾರ ಹಾಕಿದ್ರೆ, ವಿತೌಟ್ my permission ಇಲ್ಲದೆ, ಜಾತ್ರೆ ಪರ್ಮಿಷನ್ ಇಲ್ಲದೆ ನೀವು ಹಾರ ಯಾರು ಹಾಕೋದು? ನೀವು ಮಾಡಿ ತಪ್ಪಲ್ವಾ? ಎಲ್ಲರಿಗೂ ತೀರ್ಮಾನ ಅಂದ್ರೆ ಎಲ್ಲರಿಗೂ ತೀರ್ಮಾನನೇ. ಹಾಕಿದ್ರು ಲಾಸ್ಟ್ ಟೈಮ್ ಹಾಕಿದ್ರು ಅಲ್ಲ, ಸತೀಶ್ ಇದು ಮಾಡಾಕಿದ್ರ ಅಲ್ಲ, ಸಭೆ ತೀರ್ಮಾನ ತೀರ್ಮಾನ ತಾನೆ, ಸಭೆ ತೀರ್ಮಾನ ಎಲ್ಲರಿಗೂ ತೀರ್ಮಾನ ತಾನೆ. ಬ್ಯಾಂಡ್ ಶೆಡ್ ಬಿಡಿಲ್ಲ ಅಂತ ಹೇಳಿದ್ರೆ ಖಂಡಿತ ಬಿಡ್ತೀವಿ, ನೀವು ಮೊದಲೇ ಇದ್ದವ್ರು ಅಂತ ಕೂಡ ಅದು ವ್ಯವಸ್ಥೆ ಮಾಡ್ಬಿಡ್ತೀವಿ. ನಮಗೊಂದು ತೀರ್ಮಾನ, ಚಿಕ್ಕ ಜಾತಿಗೊಂದು ತೀರ್ಮಾನ, ದೊಡ್ಡ ಜಾತಿಗೊಂದು ತೀರ್ಮಾನ, ಆ ಪಕ್ಷಕ್ಕೊಂದು ತೀರ್ಮಾನ, ಈ ಪಕ್ಷಕ್ಕೊಂದು ತೀರ್ಮಾನ. ನಾವೆಲ್ಲ ರಾಮಲಿಂಗೇಶ್ವರ ಭಕ್ತರು. ಅಯ್ಯೋ ಸ್ವಾಮಿ ಇರಲ್ಲ ಇಲ್ಲಿ, ನಾವೆಲ್ಲ ಭಕ್ತರು ಸುವ್ಯವಸ್ಥಿತವಾಗಿ ಮಾಡ್ಕೊಡ್ತಕ್ಕಂಥ ಜವಾಬ್ದಾರಿಯನ್ನ ಹೊತ್ಕೋಬೇಕಾಗುತ್ತೆ. ಸೊ ಅದರಿಂದ ಈ ಜಾತ್ರೆನ ವ್ಯವಸ್ಥಿತವಾಗಿ ತುಂಬಾ ಅದ್ದೂರಿಯಾಗಿ ಮಾಡ್ತಕ್ಕಂಥ ಕರ್ತವ್ಯವನ್ನ ನಾನು ಮತ್ತು ಪೊಲೀಸ್ ಇಲಾಖೆ ಮಾಡ್ತಾರೆ ಎಲ್ಲ ನಮ್ಮ ತಾಲೂಕು ಆಡಳಿತ ಮತ್ತು ತಾಲೂಕು ದಂಡಾಧಿಕಾರಿ ವಹಿಸ್ಕೊಂತೀವಿ. ನಿಮ್ಗೆ ಏನು ಸಮಸ್ಯೆ ಆಗದಂಗೆ ನಾಳೆ ವರ್ಷ ಕೂತಾಗ ಏನು ಸಮಸ್ಯೆ ಆಗಿ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ನಾವು ಹೊತ್ಕೊಂತೀವಿ. ನೀವು ಹೇಳ್ದಂಗೆ ಯಾವ್ಯಾವ ಡಿಪಾರ್ಟ್ಮೆಂಟ್ ಜವಾಬ್ದಾರಿ ಹೊತ್ಕೊಳ್ಳಿಲ್ವಾ, ನೆಕ್ಸ್ಟ್ ವರ್ಷ ಇದೇ ಜಾಗದಲ್ಲಿ ಸನ್ಮಾನ ಇರ್ತದೆ ಅವ್ರಿಗೆ, ಜಾಗದಲ್ಲಿ ಸನ್ಮಾನ ಇರ್ತದೆ. ವೆಂಕಟೇಶ್ ಚಲಪತಿ ಬೇಡಪ್ಪ ಸನ್ಮಾನ ನೆಕ್ಸ್ಟ್ ಇಯರ್ ಇಲ್ಲಿ ಬೇಡ ಸನ್ಮಾನ ನಿಮ್ಗೆ ಮಾಡ್ಕೊಡ್ತೀವಿ. ಸೊ ಅದರಿಂದ ಈ ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ಏನು ಗ್ರಾಮಸ್ಥರೆಲ್ಲ ಸೇರಿ ನಡೆಸ್ಕೊಟ್ಟಿದ್ದಾರೆ, ಇದೇ ನನ್ಗೆ ಬಯಸಿದ್ದು. ಈ ಒಂದು ಸ್ವಾಭಾವಿಕ ನಿಂತು ಸಂಧಾನ ಮಾಡ್ತಿದ್ವಲ್ಲ ಒಳ್ಳೆ ರೀತಿಯಲ್ಲಿ, ಇದೇ ಮಾಡ್ಬೇಕಾಗಿತ್ತು. ನಾವು ನಾವು ಕಿತ್ತಾಡ್ಕೊಂಡು ಕಚ್ಚಾಡ್ಕೊಂಡು ಅದೇನಾಗುತ್ತೆ, ನಮ್ಮೂರಿನ ಸೊಬಗು ತೋರಿಸ್ತೀವಿ. ಕಿತ್ ಕಿತ್ ದೇವಸ್ಥಾನ ಕಿತ್ತಾಡ್ಕೊಂಡ್ರೆ ನಮ್ಮೂರಿನ ಸೊಬಗು ತೋರಿಸ್ತೀವಿ.
ಬಸ್
ಅದಲ್ಲ, ಅದನ್ನ ಮಾಡ್ಕೊಡ್ತೀನಿ, ಬಸ್ ಮಾಡ್ಕೊಡ್ತೀನಿ.
ಅಲ್ಲ ಸರ್, ಹನ್ನೆರಡು ಗಂಟೆಗೆ ಹೋದರೆ ಮೂರು ಗಂಟೆವರೆಗೂ ಇಲ್ಲ ಸರ್.
ಹಬ್ಬ ಆದ್ಮೇಲೆ ಹಬ್ಬ ಆದ್ಮೇಲೆ ರೆಗ್ಯುಲರ್ ಬಸ್ ಮಾಡ್ಲಿಕ್ಕೆ ನಾನು ಈಗ ಸೂಚನೆ ಕೊಡ್ತೀನಿ.
ಅಲ್ಲ, ಹನ್ನೆರಡು ಗಂಟೆಗೆ ಹೋದರೆ ಮೂರು ಗಂಟೆವರೆಗೂ ಇಲ್ಲ ಸರ್.
ನಾನು ಲಾಸ್ಟ್ ನಾನು ಕೊಟ್ಟು ನನ್ನ ಲಿಸ್ಟ್ ಅಲ್ಲಿ ಇಲ್ಲ, ನನ್ನ ಲಿಸ್ಟ್ ಅಲ್ಲಿ ಕೊಟ್ಟಿಲ್ಲ, ಮರ್ತೋದೆ.
ಮತ್ತೆ ಏಳುವರೆ ಬಸ್ ಇಲ್ಲ ಸರ್. ಮುಳಬಾಗಿಲಿಂದ ಕೋಲಾರ ಏಳುವರೆಯಿಂದ ಬಸ್ ಇಲ್ಲ.
ಹಣ ಒಂದ್ ನಿಮಿಷ ಒಂದ್ ನಿಮಿಷ ನನ್ನ ಲಿಸ್ಟ್ ಅಲ್ಲಿ ಕೊಟ್ಟಿಲ್ಲ, ಇದನ್ನ ಮರ್ತೋಗಿದ್ದೀನಿ. ರೆಗ್ಯುಲರ್ ಬಸ್ ಓಡಿಸೋಕ್ಕೆ ಟೈಮಿಂಗ್
ಸರ್ ಮಾಡ್ಕೊಡ್ತೀವಿ ಸರ್. ಸರ್, ಇವಾಗ ನಮ್ಮದು ಎರಡು ಸಾವಿರದ ಹತ್ತೊಂಬತ್ತರಿಂದ ರಿಕ್ರೂಟ್ಮೆಂಟ್ ಆಗಿರಲಿಲ್ಲ. ಇವಾಗ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಇದೆ ಸರ್. ಇನ್ನೊಂದು ತಿಂಗಳಲ್ಲಿ ಸುಮಾರು ನಮ್ಮ ಡಿಪೋಗೆ ಒಂದು ಐವತ್ತು ಜನ ಡ್ರೈವರ್ ಕಂಡಕ್ಟರ್ ಬರ್ತಾರೆ ಸರ್. ಆವಾಗ ಒಂದು ಹತ್ತರಿಂದ ಒಂದು ಹದಿನೈದು ಶೆಡ್ಯೂಲ್ಸ್ ಹೊಸದಾಗಿ ಅಪ್ಡೇಟ್ ಮಾಡ್ತಾ ಇದ್ದೀವಿ ಸರ್. ಆವಾಗ ತಾವು ಕೊಟ್ಟಿರೋದೆಲ್ಲ ಮಾಡ್ಕೊಡ್ತೀವಿ.
ಹೋರಾಟ ಬಂದು
ಮುಳಬಾಗಿಲಿಂದ ಒಂದು ಅದೇನಾಗಿದೆ ಹಿಂಗೆ ಹೋಗುತ್ತೆ ಸರ್ ಸಾಯಂಕಾಲ ಆರು ಗಂಟೆಗೆ.
ನಾನು ಲಾಸ್ಟ್ ಟೈಮು ನನ್ನ ಈ ಒಂದಕ್ಕೆ ಈ ಮೀಟಿಂಗ್ ಅಲ್ಲಿ, ಗ್ರಾಮ ಸಭೆ ಮೀಟಿಂಗ್ ಅಲ್ಲಿ ಮಕ್ಕಳು ಕೊಟ್ಟರು, ನಾನು ನಿಂಗೆ ಹೇಳಿದೆ ಅದನ್ನ.
ಸರ್, ಅದು ಮಾಡ್ಕೊಡ್ತೀವಿ
ಕೀಲೋಳಿ ನಮ್ಮ ಚಂದ್ರರಾಯ್ ಕೊಟ್ಟು ಅದನ್ನ.
ಸರ್. ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಸರ್, ಎಲ್ಲ ರಿಕ್ರೂಟ್ಮೆಂಟ್ ಪ್ರೋಸೆಸ್ ನಡೀತಾ ಇದೆ, ಮಾಡ್ಕೊಡ್ತೀವಿ ಸರ್.
ಗಾಡಿ ಇದೆ,
ಆಯ್ತು, ಮಾಡ್ಕೊಡ್ತೀವಿ.
ಏನ್ ನಿಮ್ ಕಾಳಜಿ ಇದೆ, ನಾನು ನಿಮ್ಗೆ thanks ಹೇಳ್ತೀನಿ. ಆ ಕಾಳಜಿ ಬರ್ಬೇಕು, ಊರನ್ನ ಕಾಳಜಿ ಬರ್ಬೇಕು ಅದಪ್ಪ. ಯಾಕಂದ್ರೆ ಅದು ನಂದು ಅಂದಾಗ ಅದು ಬರೋದು ಖಂಡಿತವಾಗ್ಲು. ಸೊ ಅದರಿಂದ ಮುಂದಿನ ದಿವಸ ನಾವೆಲ್ಲ ಸೇರಿ ರಾಮಲಿಂಗೇಶ್ವರ ಬೆಟ್ಟವನ್ನ ಇನ್ನ ಪೂಜಾರಿಗಳು ಉಳಿ ಸುಬ್ರಹ್ಮಣಿ ಸಮೃದ್ಧಿ ದೇವಸ್ಥಾನ ಚಿರತೆ ಕಾಣಿಸ್ತಾ ಇದಾವೆ.
ಬೋನ್ ಇಟ್ಟಿದ್ದೀವಿ, ಶಿಫ್ಟ್ ಮಾಡ್ತಾ ಇದ್ದೀವಿ ಸರ್, ಹೊಸದು ತರಿಸ್ತಾ ಇದ್ದೀವಿ ಸರ್.
ಫೋನ್ ಇಟ್ಕೊಂಡು ಬಾ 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 ಅಂತ ಬರ್ತಾ ಇದೆ ಫೋನ್.
ಎರಡು ಹಿಡಿದು ಶಿಫ್ಟ್ ಮಾಡಿ ಸರ್, ಎರಡು ಹಿಡಿದು ಇಲ್ಲೇ ಶಿಫ್ಟ್ ಮಾಡಿ ಸರ್, ಅವ್ರ ಊರಲ್ಲೇ ಎರಡು.
ನೋಡು, ಪಾಪ ಕಾಣಿಸ್ಕೊಂಡಿದ್ದೀನಿ ನೋಡು ಚಿರತೆಗಳು.
ಹೌದು ಸರ್, ಈಗ ಮರಿಗಳಾಗಿತ್ತು ಸರ್ ಅದು.
ಸರಿ ಬಂದ್ರೆ ಒಂದು ವಾರ ಪಕ್ಕಕ್ಕೆ ಹೋಗಲ್ಲ ಸರ್, ವಾರ ಹದಿನೈದು ಪಕ್ಕಕ್ಕೆ ಹೋಗಲ್ಲ.
ಇಲ್ಲ ಇಲ್ಲ, ಕೀಳಹಳ್ಳಿ ಇಲ್ಲ ಆಮ್ಲಿ ಇಲ್ಲ ಸ್ವಾಮಿ, ಈ ಥರನೇ ಇದೆ.
ಮತ್ತೆ ಮಳೆ ಬಿದ್ರೆ ಮಕ್ಕಳು ದಾರಿ ವ್ಯವಸ್ಥೆ ಇಲ್ಲ.
ಇಲ್ಲ, ಆಕ್ಚುಲಿ ತುಂಬಾ ಸೀರಿಯಸ್ ಅಂತ ತಗೊಳ್ಳಿ. ಒಂದು ಹಿಡ್ದಿದ್ವಿ ನಾವು, ಎರಡು ಹಿಡ್ದಿದ್ವಿ, ಇನ್ನೂ ಮರಳಿದಾವೆ ಅದು.
ಎರಡು ಹಿಡಿದು ಎರಡು ಇದೆ ಸರ್.
ಇನ್ನ ನಾಲ್ಕಿದೆ.
ಅದು ನಾವಾದ್ರೆ
ಯಾವುದೇ ರೀತಿ ವ್ಯವಸ್ಥೆ ಇಲ್ಲ. ಬೇರೆ
ಓ ನೋಡ್ತಾ
ಊರ ಹೆಸರು ಬೇರೆ ಹಾಕೊಂಡಿದ್ರೆ ನಾನು ಹಿಡ್ಕೊಂಡಿದ್ದು ನಮ್ಮೂರವರು ಅಂತ.
ಆಯ್ತು ಆಯ್ತು
ನಮ್ಗೆ ತೊಂದರೆ ಆಗ್ತದೆ ಹೇಳಿದ್ರೆ.
ಯಾರ ಹೆಸರು ಹಾಕೊಳ್ಳಿ, ಒಂದ್ಸರಿ ಅಲ್ಲಿ ಹೋಗಿ ಸಾಕು.
ಆಯ್ತು ಆಯ್ತು ಅಪ್ಪ ನೋಡಿ, ಈ ಕಡೆ ನೋಡಿ.
ಮಾಡೋ ವ್ಯವಸ್ಥೆ ಹೆಸರು ಯಾರಾದ್ರೂ ಹೇಳ್ಕೊಂಡು
ಅಲ್ಲ, ಮತ್ತೆ ಮತ್ತೆ ಪ್ರಾಬ್ಲಮ್ ಆದ್ರೆ ಸಮಸ್ಯೆ ನಮ್ಗೆ ಬರ್ತದೆ, ನಿಮ್ಗೆ ಬರಲ್ಲ. ಜಾತ್ರೆ ಟೈಮಲ್ಲಿ
ಇನ್ನೊಂದೇ ಒಂದು ಪಾಪ ಅದು ಲೋಕಲ್ ಜಾತ್ರೆ ಎಲ್ಲ ಆಗೋದ್ಮೇಲೆ
ಇಲ್ಲ, ಯುವಕರು ಟೀಮು ತುಂಬಾ ನಾವೆಲ್ಲ ಬಂದು ನಮಸ್ಕಾರ ಹಾಕೊಂಡು ಹೊಂಟಿರ್ತೀವಿ. ರಥನ ಸೇರ್ಸೋದು ಎರಡು ಅವ್ರ ತಾನೆ. ಅವ್ರೊಂದು ಚಪ್ಪಾಳೆ ಕೊಡಿ ಜೋರಾಗಿ ಅವ್ರು ಹುಡುಗರು.
ಕೈ ಕಾಲೆಲ್ಲ ಹೊಡ್ಕೊಂತೀವಿ ಸರ್, ಅಲ್ಲಿ ಕೈ ಕಾಲೆಲ್ಲ ಹೊಡ್ಕೊಂತೀವಿ ಇದು
ಎಲ್ಲಿದ್ದಾರೆ ಇಲ್ಲಿ? ಅಂತ ಅವ್ರಿಗೆ. ಓಕೆ, ಅವ್ರಿಗೆ ಏನಾದ್ರು ರಾಮಲಿಂಗೇಶ್ವರ ಟಿ ಶರ್ಟ್ಸ್ ಎಲ್ಲ ಮಾಡ್ಕೊಂಡು ವ್ಯವಸ್ಥೆ ಮಾಡ್ಬೋದು. ಅವ್ರು ಎಷ್ಟು ಕೇಳ್ತಾರೆ ಎಲ್ಲ.
ಹೇಳ್ತೀವಿ ಬಿಡಿ ಸರ್, ಎಷ್ಟಿದೆ ಟೀಮ್ ಎಷ್ಟಿದೆ.
ಹ್ಮ್ ಎಷ್ಟು ಟೀಮ್ ಅಂತ ಅವ್ರಿಗೆ ಶ್ರೀರಾಮ ಇದು ದೇವಸ್ಥಾನದ ಒಂದು ರಾಮಲಿಂಗೇಶ್ವರ ಹಾಕ್ಬಿಟ್ಟು ಟಿ ಶರ್ಟ್ ಮಾಡ್ಕೊಡೋಣ.
ಅದು ಎಷ್ಟು ಜನ ನಮ್ಗೊಂದು ಇದು ಕೊಟ್ಬಿಟ್ರೆ ದೇವಸ್ಥಾನ ಇದು
ಟಿ ಶರ್ಟ್
ಕೊಡಕ್ ನೂರು ಇನ್ನೂರು ಆಗ್ಬೋದು.
ಎಂಬ್ಲಮ್.
ಮಾಡಿಸ್ಕೊಡಿ ಅವ್ರಿಗೆ.
ಇನ್ನೂರು ಕೊಡಿ, ಅಷ್ಟು ಜನ ಅಂತಲ್ಲ, ಇನ್ನೂರು ಜನ ಹುಡುಗರು ಇರ್ತಾರೆ
ರಾಸ್
ಸರ್, ಇನ್ನೂರ ಮುನ್ನೂರೇ ಇರ್ತಾರಲ್ಲ ಅವಾಗ.
ಯಾವಾಗ. ಟಿ ಶರ್ಟ್ ಜೊತೆಗೆ ಇದು ಕೆ ಸುಕುಮಾರ್.
ಬಂದು ನಮ್ಗೆ ಕೊಡೋದ್ರೆ ಅದು ಕೊಡ್ಬೇಕಲ್ಲ ಅವಾಗ.
ನಮಲ್
ಅಲ್ಲ ಅಣ್ಣ, ನನ್ಗೆ
ಮಾಧ್ಯಮಿಕರ ಸಮ್ಮುಖದಲ್ಲಿ.
ಈ ಜಾತ್ರೆಯನ್ನ ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲ ಸಹಕಾರ ನೀಡಿದಿರಿ. ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಮಾಧ್ಯಮಿಕರು, ಊರವರು, ಊರಿನ ಗ್ರಾಮಸ್ಥರು, ಪಂಚಾಯತಿ ಗ್ರಾಮಸ್ಥರು, ಮುಖ್ಯಸ್ಥರು, ಎಲ್ಲ ಇಲಾಖೆಯವರು ಕೂಡ ಸಕ್ಸಸ್ ಮಾಡ್ಕೊ ಈ ಒಂದು ಕಾರ್ಯಕ್ರಮ ನಡೆಸಲಿಕ್ಕೆ ಅವಕಾಶ ಮಾಡ್ಕೊಂಡಿದ್ದಕ್ಕೆ ನಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ, ಏನೇನ್ ಅನ್ಕೊಂಡಿದ್ವಿ ಎಲ್ಲ ಅನುಮೋದನೆ ಮಾಡ್ಕೊಡ್ತೀವಿ. ಈಗಾಗಲೇ ಸುಸೂತ್ರವಾಗಿ ನಡೆಸಲಿಕ್ಕೆ ಎಲ್ಲಾ ವ್ಯವಸ್ಥೆನ ಮಾಡ್ಕೊಡ್ಲಿಕ್ಕೆ ನಾವೆಲ್ಲ ತಾಲೂಕು ಆಡಳಿತ ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಜಾತ್ರೆಯು ಇಪ್ಪತ್ತೆರಡು ಎರಡು ಎರಡ್ ಸಾವಿರ ಇಪ್ಪತ್ತೈದರಿಂದ ಹತ್ತು ಮೂರು ಎರಡ್ ಸಾವಿರ ಇಪ್ಪತ್ತೈದರವರೆಗೆ ನಡೆಯುತ್ತೆ. ಬ್ರಹ್ಮರಥೋತ್ಸವ ಇಪ್ಪತ್ತೆಂಟನೇ ತಾರೀಕು ಇರುತ್ತೆ.
ವಿಶೇಷವಾಗಿ ನಮ್ಮ ಸುಬ್ರಹ್ಮಣ್ಯ ನಮ್ಮೆಲ್ಲರೂ ಊಟದ ವ್ಯವಸ್ಥೆ ಮಾಡಿದ್ದಾರೆ, ನಮಗೂ ಒಬ್ಬಟ್ಟು ಊಟ ವ್ಯವಸ್ಥೆ ಮಾಡಿದ್ದಾರೆ. ಒಂದು thanks ಹೇಳಿ ಅವ್ರಿಗೆ. ಯಾರು ಹಾಕಿದ್ರೆ ಅವ್ರಿಗೆ ನಮಸ್ಕಾರ ಹಾಕೊಂಡು ಪೂಜೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಸಭೆ ಸ್ಟಾರ್ಟ್ ಮಾಡ್ತಾ ಇದ್ವಿ. ಆ? ಏನ್ ತರ್ಸಿದ್ರಿ ನೀವಂದ್ರೆ? ನಿಮ್ ತಾಲೂಕು ದಂಡಾಧಿಕಾರಿ ಮಿಸ್ಗೈಡ್ ಮಾಡ್ತೀರಾ ನೀವು? ಆ? ಏನು ಸೋಚ ನೀವು ಸರೋಗಿದ್ದೀರಿ ಈಗ ನಂಬಿ.